1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ವಸತಿ ಯೋಜನೆ ಸಂಪೂರ್ಣವಾಗಿ ಕುಗ್ಗಿದೆ. ಯಾವುದೇ ರೀತಿ ಇಲ್ಲಿ ಚುರುಕುಗೊಂಡಿಲ್ಲ. ಇದು ಇನ್ನೂ ಹಾಗೆಯೇ ಕುಂಟುತ್ತಾ ಸಾಗುತ್ತಿರುವಂತಹ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ, ಬಡ ಜನರಿಗೆ ಸೂರು ಅಂತ ಕಟ್ಟಿಸಿರುವಂಥ ಸೂರು ಕನಸಾಗಿ ಉಳಿಯುವಂತೆ ಕಾಣಿಸ್ತದೆ. ಯಾಕೆಂದರೆ ಇಲ್ಲಿ ನೋಡಿ, ಬೆಂಗಳೂರಿನಲ್ಲಿ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಂತ ಈ ಜನಗಳಿಗೆ ಇಲ್ಲಿ ಮಾಡಿದರು. ಫ್ರೆಂಡ್, ಈ ಬೆಂಗಳೂರಿನಲ್ಲಿ ವಾಸ ಮಾಡುವಂಥ ಜನಗಳಿಗೆ ನಾವು ಕೊಡ್ತೀವಿ ಅಂತ ಇಲ್ಲಿ ಸುಮಾರು ಮಾಡಿ ಇತ್ತೀಚಿನ ದಿನಗಳು ಸಹ ವಸತಿ ಸಚಿವರು ಬೇಗ ನಾವು ಕೆಲಸ ಮಾಡಿ ಇನ್ನು 6 ತಿಂಗಳು ವರ್ಷದೊಳಗೆ ನಿಮಗೆ ಹ್ಯಾಂಡ್ ಓವರ್ ಕೊಡ್ತೀವಿ ಅಂತ ಸಾಕಷ್ಟು ಸರಿ ಹೇಳಿದರು. ಅಲ್ಲಿ ನಾವು ಹೋಗಿ ಜಾಗ ನೋಡಿದಾಗ ಅಲ್ಲಿ ಕೆಲಸಗಳು ನಡೀತಾ ಇಲ್ಲ. ಇಲ್ಲಿ ಸರ್ಕಾರ ಹಣ ಬಿಡುಗಡೆ ಆದರೆ, ಕಾಂಟ್ರಾಕ್ಟ್ಗಳು ಕೇಳಿದ್ರೆ ಸರ್ಕಾರ ಹಣ ಬಿಡುಗಡೆ ಆದರೆ ನಾವು ಕೆಲಸ ಶುರು ಮಾಡ್ತೀವಿ ಅಂತಾರೆ. ಇಲ್ಲಿ ಸರ್ಕಾರ ನೋಡಿದ್ರೆ ಹಣ ಬಿಡುಗಡೆ ಮಾಡ್ತಾಯಿಲ್ಲ, ಕೆಲಸ ಸ್ಥಗಿತವಾಗಿದ್ದಾವೆ. ಈತ 1,50,000 ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1 BHK flat. Friend, ರಾಜ್ಯ ಸರ್ಕಾರದಿಂದ ಮತ್ತು ರಾಜ್ಯ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂಥ 1 BHK flat ಜನರಿಗೆ ಆತಂಕದಲ್ಲಿ ಒಳಪಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಬೆಂಗಳೂರು ನಿವಾಸಿಗಳಿಗೆ ಅಂತ ಏನು ಬಡವರಿಗಾಗಿ ಮಾಡಿರುವಂತಹ 1 BHK flat ಆ ಜನಗಳಿಗೆ ಈಗ ಸುಮಾರು ಅರ್ಜಿ ಹಾಕಿ 50,000 1 ಲಕ್ಷ ಕಟ್ಟಿ 3 ವರ್ಷ ಆದರೂ ಸಹ ಇಲ್ಲಿ ಯಾವುದೇ ರೀತಿ ಅವರಿಗೆ ಸೂರು ಸಿಗ್ತಾ ಇಲ್ಲ. ಜನಗಳು ಆತಂಕದಲ್ಲಿದೆ. ಸರ್ಕಾರ ಇದ್ರ ಕಡೆ ಸಾಕಷ್ಟು ವಸತಿ ಸಚಿವರಾದ ಭೇಟಿ ಮಾಡೋದು ಸಹ ಅವರು ನಾವು ಕೊಡ್ತೀವಿ ಅಂತಲೂ ಸಹ ತಿಳಿಸ್ತಾ ಇದ್ದಾರೆ. ಮತ್ತು ಇತ್ತ ಬ್ಯಾಂಕ್ ಲೋನಲ್ಲೂ ಮಾಡಿಸ್ಕೊಳ್ಳೋಕ್ಕೆ ಸಾಕಷ್ಟು ಜನ ಇಂಟ್ರೆಸ್ಟ್ ಜಾಸ್ತಿ ಅಂತಲೂ ಸಹ ಹೇಳ್ತಾರೆ. ಸಾಕಷ್ಟು ಜನ ಸುಮಾರು ಕಡೆ ಒಂದು 46,000 ಮನೆಗಳಲ್ಲಿ ಕೇವಲ 4,000 ಚಿಲ್ಲರೆ ಮನೆಗಳು ನಾವು ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಅಂದರೆ ಏನು ಇನ್ನು 40,000 ಚಿಲ್ಲರೆ ಮನೆಗಳು ಹಂಗೆ ನಿಂತಿದ್ದಾವೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಇಲ್ಲಿ 4,000 ಚಿಲ್ಲರೆ ಮನೆಗಳಿಗೂ ಸಹ ಇಲ್ಲಿ ಒಂದು ಸುಮಾರು ಕಡೆ ಅಮೌಂಟ್ ಕಟ್ಟಿಸ್ಕೊಂಡಿದ್ದಾರೆ. ಸಾಕಷ್ಟು ಒಂದು ಸ್ವಲ್ಪ ಜನ ಹೋಗಿದ್ದಾರೆ. ಇನ್ನೊಂದು ಕಡೆ ಕೆಲವು ಕಡೆ ಕರೆಂಟ್ಗಳು ಅಲ್ಲಿ ಫ್ಲ್ಯಾಟ್ಗಳು ಕೊಟ್ಟಿಲ್ಲ, ಈ ಥರ ಆಗಿದ್ದಾವೆ. ಮತ್ತು ಇನ್ನು ಮಿಕ್ಕಿರೋವು ಸಹ ಅಲ್ಲಲ್ಲೇ ಒಂದು ಕಡೆ ಸುಮಾರು ಕೆಲಸ ನಡೀತಾ ಇದ್ದಾವೆ, ಇನ್ನೊಂದು ಕಡೆ ಸ್ಟಾಪ್ಗಳಾಗಿದ್ದಾವೆ. ಈ ಜನಗಳು ಇಲ್ಲಿ ಆತಂಕದ ಇದ್ದಾರೆ. ಫ್ರೆಂಡ್, ಈಗ ಎಕ್ಸಾಂಪಲ್ ನಿಮಗೆ ತಿಳಿಸೋದ್ರೆ ಗಾಣಿಗಳ್ಳಿ ಆಗಿರ್ಬೋದು, ಸಾಧಾರಣವಾಗಿ ಕೆಲಸ ನಡೀತಾ ಇರೋದು. ಅಲ್ಲಿ ಏನು ಕೆಲಸ ಯಾವಾಗ ಕೊಡ್ತಾರೆ ಅನ್ನೋದೇ ಇಲ್ಲಿ ಗೊತ್ತಾಯ್ತಲ್ಲ. ಗಾಣಿಗಳ್ಳಿ ಆಗಿರ್ಬೋದು, ಮತ್ತು ಬಿಳಿ ಜಾಜಿ ಆಗಿರ್ಬೋದು, ಗೋವಿಂದಪುರ ಆಗಿರ್ಬೋದು, ಕ್ಯಾಸನಹಳ್ಳಿ ಆಗಿರ್ಬೋದು, ಮತ್ತು ಬಿದ್ರಳ್ಳಿ, ಇತ್ತೀಚಿನ ದಿನಗಳು ಬಿದ್ರಳ್ಳಿಯಲ್ಲೂ ಸಹ ಅಷ್ಟು ನಡೀತಾ ಇಲ್ಲ. ಬಿದ್ರಳ್ಳಿ ಆಗಿರ್ಬೋದು, ಕೆಂಚನಾಪುರದಲ್ಲೂ ಸಾಧಾರಣವಾಗಿ ಅಲ್ಲೂ ಸಹ ನಡೀತಾ ಇದೆ. ಅದೇ ಥರ ನೆಲಗುಳಿಯಲ್ಲೂ ಸಹ, ಹೊರಮಾವು, ತಮ್ಮನರಸನಹಳ್ಳಿ, ಹೀಗೆ ಬೆಂಗಳೂರಿನ ಸುತ್ತಮುತ್ತ ಕಡೆ ಎಲ್ಲ ಕಟ್ತಾ ಇದ್ದಾರೆ 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ. ಆದರೆ ಜನಗಳಿಗೆ ಯಾವಾಗ ಕೊಡ್ತಾರೆ ಅನ್ನೋದೇ ಇಲ್ಲಿ ಸಾಕಷ್ಟು ಆತಂಕದಲ್ಲಿದ್ದಾರೆ ಜನಗಳು. ಫಲಾನುಭವಿಗಳು ಅಷ್ಟೇ ಫ್ಲಾಟ್ಗಳ ಹತ್ರ ಬಂದು ನೋಡ್ಕೊತಾರೆ, ಹೋಗ್ತಾರೆ, ಬರ್ತಾರೆ, ಇಷ್ಟೇ ಇಲ್ಲಿ ಆಗ್ತದೆ. ನಮ್ಗೆ ಯಾವಾಗ ಇಲ್ಲಿ ಕೊಡ್ತಾರೆ ಅನ್ನೋದಾಗಿದೆ. ಯಾಕೆಂದರೆ ಅಮೌಂಟು ಒಂದು 50,000, 1 ಲಕ್ಷ ಕಟ್ಟಿಸ್ಕೊಂಡು ಸುಮಾರು 3 ವರ್ಷಗಳ ಆದರೂ ಕಳೆದರೂ ಸಹ ಅವರಿಗೆ ಇಲ್ಲಿ ಯಾವುದೇ ಥರ ಸೂರಿಲ್ಲ. ಅದು ಒಂದೊಂದು ಕಡೆ ಕೆಲಸ ಸಾಧಾರಣ ನಡೀತವೆ, ಇನ್ನೊಂದು ಕಡೆ ಕೆಲಸನೇ ಸ್ಟಾಪ್ ಆಗಿದ್ದಾವೆ. ಆ ಜನಗಳ ಫಲಾನುಭವಿಗಳು ಇಲ್ಲಿ ಆತಂಕದಲ್ಲಿದೆ. ಸರ್ಕಾರದವರು ಇಲ್ಲಿ ಎಚ್ಚೆತ್ತುಕೊಳ್ಬೇಕು. ಯಾಕೆಂದರೆ ಇಲ್ಲಿ ಎಲ್ಲ ಬುಕ್ ಮಾಡಿರೋರು ಬಡವರು, ಇಲ್ಲಿ ಆಟೋ ಡ್ರೈವರ್ ಆಗಿ ಕೂಲಿ ಕಾರ್ಮಿಕರು ಇಂಥವ್ರು ಮಾತ್ರ ಇಲ್ಲಿ ಫ್ಲಾಟ್ಗಳು ಬುಕ್ ಮಾಡಿರೋರು. ಆದಷ್ಟು ಸರ್ಕಾರ ಇಲ್ಲಿ ಕಮ್ಮಿ ರೇಟ್ ಅಂತೂ ಕೊಡ್ತಾಯಿಲ್ಲ. ರೇಟು ಫಿಕ್ಸಲ್ಲೇ ಇದೆ. ಇದು 7.5 ಲಕ್ಷ, 7,70,000, 8 ಚಿಲ್ಲರೆ ಇದೆ ಜನರಲ್ಲು, SC ST ಎಲ್ಲ. ಅದು ಇಲ್ಲಿ ಕೆಲಸ ಬೇಗ ಚುರುಕು ಮಾಡಿ ಬಡ ಜನಗಳಿಗೆ ಬ್ಯಾಂಕ್ ಲೋನ್ ಪ್ರೊಸೆಸ್ ಮಾಡಿಸ್ಬಿಟ್ಟು ಆದಷ್ಟು ಕೊಡಬೇಕು ಅಂತ ಇಲ್ಲಿ ಬಡವರೇ ಆತಂಕದಲ್ಲಿ ಹೇಳ್ಕೊಳ್ತಾ ಇದ್ದಾರೆ. ಸದ್ಯಕ್ಕೆ ಈಗ ನಮ್ಮ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಸರು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರು ದಯವಿಟ್ಟು 1 ಲಕ್ಷ ವಸತಿ ಯೋಜನೆ ಬಗ್ಗೆ ನೀವು ಆದಷ್ಟು ಗಮನದಲ್ಲಿ ಹಾಕ್ಕೊಂಡು ನೀವು ಕೊಡಬೇಕಂತ, ಸಾಕಷ್ಟು ನಿಂತಿ ಕೆಲಸಗಳ ನಿಂತಿರೋ ಕಡೆ ಹಣ ಬಿಡುಗಡೆ ಮಾಡಿ, ಈ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿ ಯಾವ್ಯಾವ ಸ್ಥಗಿತಗೊಂಡಿದ್ದಾವೋ ಅವೆಲ್ಲ ನೀವು ರೆಡಿ ಮಾಡಿ ಒಂದು ನಿರ್ದಿಷ್ಟ ದಿನಾಂಕ ಕೊಡಿ, ಒಂದು ಡೇಟ್ ಕೊಡಿ, ಇಂಥ ಡೇಟಲ್ಲಿ ನಾವು ರೆಡಿ ಮಾಡಿಸ್ಕೊಡ್ತೀವಿ ಅಂತ ಕೊಡಿ. ಆ ಡೇಟ್ ಇಲ್ದೇ ನಾವು ನಿಗಮಕ್ಕೆ ಹೋಗಿ ಕೇಳಿದಾಗ ಇನ್ನು 3 ತಿಂಗಳಲ್ಲಿ ನಾವು ಕೆಲಸ ಶುರು ಮಾಡ್ತೀವಿ, 6 ತಿಂಗಳೊಳಗೆ ಕೊಡ್ತೀವಿ, 1 ವರ್ಷದೊಳಗೆ ಕೊಡ್ತೀವಿ ಅಂತ ತಿಳಿಸ್ತಾರೆ. ಬಟ್ ಅಲ್ಲಿ ಯಾವುದೇ ಥರ 1 ವರ್ಷ ಆದ್ರಲ್ಲ, ಈಗ 3 ವರ್ಷ ಕಳೆದರೂ ಅಲ್ಲಿ ಏನು ನಡೀತಾ ಇಲ್ಲ. ಫುಲ್ ಆದಷ್ಟು ಬೇಗ ಎಲ್ಲೆಲ್ಲಿ ರೆಡಿ ಇರೋ ಕಡೆ ಕೊಡಿ, ಕರೆಂಟ್ ವ್ಯವಸ್ಥೆ ಮಾಡಿಕೊಡಿ, ನೀರಿನ ವ್ಯವಸ್ಥೆ ಮಾಡಿಕೊಡಿ, ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟು ಜನಗಳಿಗೆ, ಫಲಾನುಭವಿಗಳಿಗೆ ಆದಷ್ಟು ಮನೆ ಕೊಡಬೇಕು ಅಂತ ಇಲ್ಲಿ ಫಲಾನುಭವಿಗಳಾಗಿ ನಮ್ಮ ಚಾನಲ್ ಕಡೆಯಿಂದ ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ. ಸದ್ಯಕ್ಕೆ ಈಗ ಸುಮಾರು ಕಡೆ S14 14 ಫ್ಲೋರ್ಗಳು ಫ್ಲಾಟ್ಗಳು ಇಂದ G+3ವರೆಗೂ ಕೆಲಸ ಸುಮಾರು ಕಡೆ ಸ್ಟಾಪ್ಗಳಾಗಿದ್ದಾವೆ. ಇಲ್ಲಿ ಕೆಲಸ ನಡೀತಾ ಇಲ್ಲ. ಆ ಫಲಾನುಭವಿಗಳೆಲ್ಲ ಬರ್ತಾರೆ, ನೋಡ್ತಾರೆ, ಆತಂಕದಲ್ಲಿ. ದಯವಿಟ್ಟು ಈ ಸರ್ಕಾರ ಇದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸ್ಬೇಕಾಗುತ್ತೆ. ವಸತಿ ಸಚಿವರಾದಂಥ ಜಮೀರ್ ಅಹಮದು, ನಮ್ಮ ರಾಜ್ಯ ಕರ್ನಾಟಕ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಅವರು ಇದ್ರ ಬಗ್ಗೆ ಗಮನ ಹರಿಸಿ ಆದಷ್ಟು ಸ್ಟಾಪ್ ಆಗಿರೋ ಕಡೆ ಕೆಲಸ ಮುಂದುವರಿಸಿ ಕೊಡಬೇಕು ಅಂತಲೇ ನಾನು ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ.